ಸ್ಟಾರ್ಟ್ ಮಾಡೋಣ. ಲಾಸ್ಟ್ ಟೈಮ್ ನಾವು ಒಂದು ಸೀರೆ ಬೆಲೆ ಹೇಳಿ ಸೀರೆ ತೋರಿಸಿದ್ದೆಲ್ಲ, ಆ ಸೀರೆ ಬೆಲೆ ಏನಂತೇಳಿ ಕೆಲವರು ಎಲ್ಲ ನಮ್ಮ ಸ್ನೇಹಿತರು, ನಮ್ಮ ಸಬ್ಸ್ಕ್ರೈಬರ್ ಮತ್ತು ನಮ್ಮ ವ್ಯೂವರ್ಸ್ ಸ್ವಲ್ಪ ಮೆಸೇಜ್ ಮಾಡಿದ್ದಾರೆ. ಅದ್ರೊಳಗೆ ಇವತ್ತು ಆಗಸ್ಟ್ 15 ಐತಲ್ಲ, ಎಲ್ಲರಿಗೂ ಸ್ವತಂತ್ರ ದಿನಾಚರಣೆ ಶುಭಾಶಯಗಳು. ವಿನ್ನರ್ಸ್ ಯಾರು ಅಂಥೇಳಿ ನಿಮ್ಗೆ ಇವತ್ತು ಅನೌನ್ಸ್ ಮಾಡ್ತೇನೆ ಅಂತ ಹೇಳಿದ್ದೆ, ಇವತ್ತು ಅನೌನ್ಸ್ ಮಾಡ್ತೀನಿ. ಮೊದಲು ಯಾರ್ಯಾರು ಎಷ್ಟೆಷ್ಟು ರೇಟ್ ಹೇಳ್ಯಾರ ಅವ್ರದ್ದೆಲ್ಲ ಹೆಸರು ಓದಿ ಹೇಳ್ತೀನಿ. ಯಾರ್ದಾರ ಹೆಸರು ಮಿಸ್ ಆಗಿತ್ತಂದ್ರೆ ಬೇಜಾರು ಮಾಡ್ಕೋಬೇಡ್ರಿ ದಯಮಾಡಿ, ಯಾಕಂದ್ರೆ ಭಾಳ ಮಂದಿ ಮಾಡ್ಯಾರ. ಅದ್ರಾಗ ಅಗದಿ ಸನೇಕಿರುವಂಥವ್ರು ಕೆಲವರು ಏನದಾರಲ್ಲ, ಅದು ಸೀರೆ ಬೆಲೆಗೆ ಏನು ಸನೇಕ ಹೇಳಿದಾರಲ್ಲ ಮತ್ತು ಎಕ್ಸಾಕ್ಟ್ ಹೇಳಿದಾರಲ್ಲ, ಅವ್ರದ್ದು ತೊಗೊಂಡೇನು ಲಿಸ್ಟ್, ಅವ್ರದ್ದು ಹೇಳ್ಕೊಂತ ಹೋಗ್ತೇನೆ ಸ್ನೇಹಿತರೆ, ನೀವು ನೋಟ್ ಮಾಡ್ಕೊಂತ ಹೋಗ್ರಿ. ಆಮೇಲೆ ಇವತ್ತಿನ ಲೈವ್ ಸ್ಟೇಷನ್ ಒಳಗೆ ಒಂದು ಅದ್ಭುತವಾದ ಸೀರೆ ತೋರಿಸ್ತೀನಿ. ಆ ಸೀರೆ ಬೆಲೆ ನೀವು ನೆಕ್ಸ್ಟ್ ಮುಂದಿನ ವಾರ, ಮುಂದಿನ ಯಾವತ್ತು ಮುಂದಿನ ಗುರುವಾರ 1 ವೀಕ್ ಒಳಗೆ ಅದ್ರದ್ದು ರೇಟ್ ಹೇಳ್ರಿ. ಇವತ್ತು ತಾರೀಕು 15 ಅಲ್ಲ, 1 ವೀಕ್ ಬೇಡ, ಇವತ್ತು 15 ತಾರೀಕು, ಇನ್ನು 15 ದಿನ ಅಂದ್ರೆ ಆಗಸ್ಟ್ ತಿಂಗಳ ಮುಗಿ ಎಂಡ್ 31ನೇ ತಾರೀಕಿನ ದಿವಸ ಅದು ಎಂಡ್ ಆಗ್ತೈತಿ. ಅದಕ್ಕೆ ಸನೇಕಿದ್ದವ್ರ ರೇಟ್ ಯಾರು ಹೇಳ್ತಾರಲ್ಲ ಅವ್ರಿಗೆ ಅದು ಫ್ರೀಯಾಗಿ ನಾ ಕೊಡ್ತೇನೆ. ಆಮೇಲೆ ಯಾರು ವಿನ್ನರ್ ಇರ್ತಾರಲ್ಲ, ದಯಮಾಡಿ ಅದು ನಮ್ದು ವಾಟ್ಸಪ್ ನಂಬರ್ 7829117216ಗೆ ವಾಟ್ಸಪ್ ಮಾಡಿರಿ. ನಿಮ್ದು ಹೆಸರು, ಅಡ್ರೆಸ್ಸು, ಆಮೇಲೆ ಫೋನ್ ನಂಬರ್, ಆಮೇಲೆ ಪಿನ್ ಕೋಡ್, ಯಾವ ಊರು, ಇವೆಲ್ಲ ಕಳಿಸಿದ್ರಿ ಅಂದ್ರೆ ನನಗೆ ಅದನ್ನು ನಿಮ್ಗೆ ಫ್ರೀಯಾಗಿ ಉಚಿತವಾಗಿ ಕಳಿಸ್ಕೊಡೋಕೆ ಚಲೋ ಆಗ್ತದೆ ಸ್ನೇಹಿತರೆ. ಈಗ ಹೆಸರು ಓದ್ತೀನಿ, ನೀವು ಲೈವ್ ಬಂದ್ರೆ ಅಂದ್ರೆ ಚಲೋ ಆಗ್ತೈತಿ. ಈಗ ನಾನು ಕೆಲವ್ರಿಗೆ ನಂದು ಯೂಟ್ಯೂಬ್ ಇದ್ರೊಳಗೂ ಲಿಂಕ್ ಹಾಕ್ತೇನೆ ಸ್ನೇಹಿತರೆ, ಹಾಕಿದ ಕೂಡಲೇ ನೀವು ಅಲ್ಲಿ ಬಂದು ಜಾಯ್ನ್ ಆಗ್ರಿ. ಒಂದು ಸೆಕೆಂಡ್ ಸ್ನೇಹಿತರೆ, ಇದನ್ನು ಫಾರ್ವರ್ಡ್ ಮಾಡಿ ನಿಮ್ಗೆ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಲಿಂಕ್ ಕಳ್ಸಾತೀನಿ ಸ್ನೇಹಿತರೆ, ಕೆಲವು ಮಂದಿ ಜಾಯ್ನ್ ಆಗತ್ತಾರ ಈಗ. ಈಗ ಹೆಸರು ಓದ್ತೇನೆ, ಮಹೇಶ್ ಪಾಟೀಲ್ ಹಾಯ್ ಅಂತ ಕಳ್ಸ್ಯಾರ. ಹಾಯ್ ಮಹೇಶ್ ಅವರೇ. ಈಗ ಹೆಸರು ಓದ್ತೇನೆ ನೋಡಿ ಸ್ನೇಹಿತರೆ, ಯಾರ್ಯಾರ ಕರೆಕ್ಟಾಗಿ ಆನ್ಸರ್ ಹೇಳ್ಯಾರಲ್ಲ ಅವ್ರದ್ದು ಹೆಸರು ಓದ್ತೇನೆ ನೋಡ್ರಿ. ಯಾರ್ದೈತಪ್ಪ ಫಸ್ಟ್ ನೋಡಂತಾರ್ರಿ. ಸೀರೆ ಹಾಕಿದ ಮೇಲೆ ನೋಡ್ರಿ ಸ್ನೇಹಿತರೆ, ಈಗ ಇಲ್ಲಿ ಯಾರಪ್ಪ ಇವ್ರ? ಓಕೆ, ಕಿರಣ್ ಕುಮಾರ್ ದೇಸಾಯಿ 400 ರೂಪಾಯಿ ಹೇಳ್ಯಾರ ಆ ಸೀರೆಗೆ. ಓಕೆ, ಆಮೇಲೆ ಕಿರಣ್ ಕುಮಾರ್ ದೇಸಾಯಿ ಅವ್ರಿಗೆ 3 ಚಾನ್ಸ್ ಕೊಟ್ಟಿದ್ದೆ ನಾನು. ಒಂದನೇ ಚಾನ್ಸ್ ಒಳಗೆ ಅವರು 400 ಹೇಳಿದರು. ಕಿರಣ್ ಕುಮಾರ್ ದೇಸಾಯಿ ಅವರು ಎರಡನೇ ಚಾನ್ಸ್ ಒಳಗೆ 350 ಹೇಳಿದರು. ಕಿರಣ್ ಕುಮಾರ್ ದೇಸಾಯಿ ಅವ್ರನ್ನ ಮೂರನೇದ್ರೊಳಗೆ 380 ಹೇಳಿದರು. ಇಲ್ಲೈತೆ ನೋಡ್ರಿ, ಉಲ್ಟಾ ಕಾಣ್ಬೋದು ನಿಮ್ಗೆ ಇದ್ರಾಗ. ಓಕೆ, ಆಮೇಲೆ ಅದಾದ್ಮೇಲೆ ನೆಕ್ಸ್ಟ್ ಒಬ್ರು ಮಾಡಿದ್ರು ಅವತ್ತಿನ ದಿನಾನ, ವಿಜಯಶ್ರೀ ಪಾಟೀಲ್ 500 ರೂಪಾಯಿ ಇಂದ 550 ಹೇಳಿದ್ರು. ವಿಜಯಶ್ರೀ ಪಾಟೀಲ್ 500ರಿಂದ 550 ರೂಪಾಯಿ ಹೇಳಿದ್ರು. ಆಮೇಲೆ ಮತ್ತೊಂದು ಅವರಿಗೂ 3 ಚಾನ್ಸ್. ವಿಜಯಶ್ರೀ ಪಾಟೀಲ್ ಅವರು ನೆಕ್ಸ್ಟ್ 481 ಹೇಳಿದ್ರು. ಆಮೇಲೆ ಮತ್ತೊಂದು ಚಾನ್ಸ್ ಒಳಗೆ 850 ಹೇಳಿದ್ರು. ಆಮೇಲೆ ಮತ್ತೊಂದು ಚಾನ್ಸ್ ಒಳಗೆ ಹೇಳ್ಯಾರ 850 ಹೇಳಿದಾರೆ. ಇವು ಯಾವ ಅಲ್ಲ, ಬೆಸ್ಟ್ ಗೆಸ್ ಮಾಡಿರಿ, ಆದ್ರು ಹಂಗೆ ಟ್ರೈ ಮಾಡ್ರಿ. ಓಕೆ, ನೆಕ್ಸ್ಟ್ ಶ್ರೀ ಗುರು 500 ರೂಪಾಯಿ ಹೇಳಿದಾರೆ ಸ್ನೇಹಿತರೆ, ಶ್ರೀ ಗುರು ಅಂತೇಳಿ. ಮತ್ತು ಅವ್ರಿಗೂ 2 ಚಾನ್ಸ್ ಒಳಗೆ ಇನ್ನೊಂದು ಚಾನ್ಸ್ ಒಳಗೆ 420 ಹೇಳಿದಾರೆ, 420. ಆಮೇಲೆ ಮತ್ತೊಂದು ಚಾನ್ಸ್ ಒಳಗೆ 450 ಹೇಳಿದಾರೆ. ಇವು ಯಾವ ಅಲ್ಲ ಸ್ನೇಹಿತರೆ, ಅದು ಟ್ರೈ ಮಾಡಿದಾರೆ. ಆಮೇಲೆ ಇನ್ನೊಬ್ರು ಮಾಡಿದ್ರು ಲಕ್ಷ್ಮಿ ಅಂತೇಳಿ, ಲಕ್ಷ್ಮಿ @Lakshmi2246 600 ಹೇಳಿದಾರೆ ಅವರು. ಸ್ವಲ್ಪ ಸನಿಹಕ್ಕೆ ಬಂದಾರ, ಗೆಸ್ಸಿಂಗ್ ಅಡ್ಡಿ ಇಲ್ಲ, ಗುಡ್, ಚಲೋ ಐತಿ. ನೆಕ್ಸ್ಟ್ ಯಾರು ಬಂದ್ರಪ್ಪ ಇಲ್ಲಿ? ನೆಕ್ಸ್ಟ್ ಸೌಜನ್ಯ ಸಜ್ಜನ್ C2F 390 ಹೇಳಿದಾರ ಅವರು. ಆಮೇಲೆ ಟ್ರೈ ಮಾಡ್ಯಾರ, ಓಕೆ. ಆಮೇಲೆ ನೆಕ್ಸ್ಟ್ ಸೌಜನ್ಯ ಸುಜನ್ ಅವ್ರಿಗೆ ಇನ್ನೊಂದು ಚಾನ್ಸ್ ಒಳಗೆ 520 ಹೇಳಿದಾರೆ. ಸೌಜನ್ಯ ಸುಜನ್ ಅವರು ಇನ್ನೊಂದು ಚಾನ್ಸ್, 3 ಚಾನ್ಸ್ ಒಳಗೆ 880 ಹೇಳಿದಾರೆ. ಮೂರು ಅಲ್ಲ, ಆದ್ರೂ ಟ್ರೈ ಮಾಡ್ರಿ, ನೆಕ್ಸ್ಟ್ ವಿಡಿಯೋ ಒಳಗೆ ನೀವು ಗೆಲ್ಬೋದು. ಓಕೆ, ಆಮೇಲೆ next @Pradeep my green 744 pink orange saree rate 200 ಅಂತ ಹೇಳಿದಾರೆ ಅಲ್ಲ. ಆಮೇಲೆ ನೆಕ್ಸ್ಟ್ ಅವರ ಇನ್ನೊಂದು ಚಾನ್ಸ್ ಒಳಗೆ 380 ಹೇಳಿದಾರೆ, ಅದು ಇಲ್ಲ. ಅದು ಆದ ಕೂಡಲೇ ಏನು ಮಾಡಿದ್ರು ನೆಕ್ಸ್ಟ್, ಓಕೆ ಆತ್ಲ. ನೆಕ್ಸ್ಟ್ ಯಾರು ಹೇಳಿದಾರಪ್ಪ? ನೆಕ್ಸ್ಟ್ ನೋಡ್ರಿ ಸ್ನೇಹಿತರ, ರವಿ ಬಡಿಗೇರ್ 01B335K ಅಂತ ಬರ್ದಾರ. 800 ರೂಪಾಯಿ ಹೇಳಿದಾರ ಅವರು, 800 ರೂಪಾಯಿ. ಆಮೇಲೆ ಸಂದೀಪ್ ಪಾಟೀಲ್ ಫ್ಯೂ 600 ಹೇಳಿದಾರ ಅವರು. ಆಮೇಲೆ ಇನ್ನೊಬ್ರು ಇವ್ರು ಯಾರಪ್ಪ, @Sunita JCBSQ 500 ಹೇಳಿದಾರೆ. 500 ಇನ್ನೂ ಸನೇಕ್ ಬಂದಂಗನ ಸ್ನೇಹಿತರ, ಅದು ಅಡ್ಡಿ ಇಲ್ಲ, ಗುಡ್, ಚಲೋ ಹೇಳಿದಾರೆ ರೇಟ್. ನೆಕ್ಸ್ಟ್ ಅಶ್ವಿನಿ ನಾಯಕ್ 7964 525 ಹೇಳಿದಾರೆ ಸ್ನೇಹಿತರೆ. ಆಮೇಲೆ ನೆಕ್ಸ್ಟ್ ಖಲೀದ್ ಬೇಗು ಮಕ್ಕಲ್ದ 9864 ನಂಬರ್ ಅವ್ರದ್ದು 590 ರೂಪಾಯಿ ಹೇಳ್ಯಾರ. ಆಮೇಲೆ ಆ್ಯಟ್ ಅಶ್ವಿನಿ ನಾಯಕ್ ಮತ್ತೊಂದು ಸಾರಿ saree ರೇಟ್ 495 ಹೇಳಿದ್ದಾರೆ. ಆಮೇಲೆ ಅನವರಿತಿಕಾ ಕನ್ನಡ saree ರೇಟ್ 450 ಹೇಳಿದ್ದಾರೆ. ಒಟ್ಟು ಸನೇಕ್ ಬಂದಾರ ಅಲ್ಲೇ ಸ್ವಲ್ಪ ಗುಡ್ ಸ್ನೇಹಿತರು ಟ್ರೈ ಮಾಡ್ಯಾರ. ಆಮೇಲೆ ನೆಕ್ಸ್ಟ್ ರೇಣುಕಾ ಪಾಟೀಲ್ 5131 ನಂಬರ್ 850 ಹೇಳಿದ್ದಾರೆ. ಒಂದು ಸೆಕೆಂಡ್ ಸ್ನೇಹಿತರು. ಆಮೇಲೆ ನೆಕ್ಸ್ಟ್ ಆ್ಯಟ್ ಅಶ್ವಿನಿ ನಾಯಕ್ 7964 485 ಹೇಳಿದ್ದಾರೆ ಸ್ನೇಹಿತರೆ, 485. ಆಮೇಲೆ ರಾಜು ಹಾದಿಮನಿ HU6US 600 ರೂಪಾಯಿ ಹೇಳಿದ್ದಾರೆ ಸ್ನೇಹಿತರೆ, 600. ಸನೇಕ್ ಬಂದಾರ, ಒಟ್ಟು ಅಲ್ಲೇ ಸನೇಕ್ ಬಂದಾರ. ಗುಡ್ ಟ್ರೈ ಬೆಸ್ಟ್ ಮಾಡ್ಯಾರ. ಆಮೇಲೆ ಅವ್ರಿಗೆ ಮತ್ತೊಂದು ಚಾನ್ಸ್ ಹೇಳಿದ್ದೆ ನಾನು, ಅವ್ರು ಆ್ಯಟ್ ರಾಜು ಅವ್ರಿಗೆ ಹಾದಿಮನಿ ಅವ್ರು ನೆಕ್ಸ್ಟ್ ಇದ್ರೊಳಗೆ ಅವ್ರು ಏನು ಮಾಡ್ಯಾರ 650 ಮಟ್ಟ ಹೇಳಿದಾರೆ ಸ್ನೇಹಿತರೆ. 650, it's good number, 650 ಅಡ್ಡಿ ಇಲ್ಲ. ಆಮೇಲೆ ಆ್ಯಟ್ ಪ್ರಕಾಶ್ ಹೆಬ್ಬೂರ್ 475 ಹೇಳಿದ್ದಾರೆ, ಪ್ರಕಾಶ್ ಅವರು 475 ಹೇಳಿದ್ದಾರೆ. ಆಮೇಲೆ ಇನ್ನೊಬ್ರು ಮತ್ತೆ ಆ್ಯಟ್ ಅಶ್ವಿನಿ ನಾಯಕ್ 7964 ಅವರು 500 ರೂಪಾಯಿ ಹೇಳಿದ್ದಾರೆ ಮತ್ತೊಂದು ರೌಂಡಿಗೆ. ಆಮೇಲೆ ಇದು ಯಾವ್ದಿದು ಇವ್ರದ್ದು ರಾಜು ಹದಿಮನಿ ಅವರು ಇನ್ನೊಂದ್ರೊಳಗೆ 350 ಹೇಳಿದ್ದಾರೆ ಸ್ನೇಹಿತರೆ. ಆಮೇಲೆ ಅಶ್ವಿನಿ ನಾಯಕ್ ಅವ್ರು ಮತ್ತೊಂದ್ಸಲ 525 ಹೇಳಿದ್ದಾರೆ. ಮೇಡಮ್ ಅವ್ರು ಚಾನ್ಸ್ ಭಾಳ ತೊಗೊಂಡ್ರು, 5-6 ಚಾನ್ಸ್ ತೊಗೊಂಡ್ರು. ಓಕೆ, ಇದು ನೋಡ್ರಿ ನೆಕ್ಸ್ಟ್ ಹೇಳ್ತೇನೆ ನೋಡಿ ಸ್ನೇಹಿತರೆ. ಈಗ ಆ್ಯಟ್ ರಾಹುಲ್ ಅಂತದಾರಲ್ಲ, ರಾಹುಲ್ ಗೌಡ ನಿಂಗನ ಗೌಡರ್ 8890 ಅವ್ರದ್ದು ಇದೈತಿ. saree ರೇಟ್ 320 ಅಂತ ಹೇಳಿದಾರೆ ಸ್ನೇಹಿತರ, 320 ಗುಡ್ ನಂಬರ್ ಅದು. ಆಮೇಲೆ ನೆಕ್ಸ್ಟ್ ಆ್ಯಟ್ ಅನವರತಿಕಾ ಕನ್ನಡ 600 saree ಪ್ರೈಸ್ ಹೇಳಿದಾರೆ. ಒಂದು ಸ್ವಲ್ಪ ಸನಿಯಕ್ಕೆ ಬಂದಿದ್ರಿ ಸ್ನೇಹಿತರೆ. ನೆಕ್ಸ್ಟ್ ಯಾರಪ್ಪ, ಜೈಶೀಲಾ ಗಿರ್ಮಠ್, ಜೈಶೀಲಾ ಗಿರ್ಮಠ್ ಅಂತ ಹೇಳಿ ಅವರು 499 ಹೇಳಿದ್ದಾರೆ ಸ್ನೇಹಿತರೆ, 499. ಆಮೇಲೆ tech teach in Kannada, tech teach in Kannada ಅಂತೇಳಿ 499 ಹೇಳಿದ್ದಾರೆ. ಅಡ್ಡಿ ಇಲ್ಲ, ಇದು ಗುಡ್ ನಂಬರ್ನ ಸ್ನೇಹಿತರೆ. ಆಮೇಲೆ ಟೆಕ್ ಟೀಚ್ ಇನ್ ಕನ್ನಡ ಮತ್ತೊಂದ್ಸಲ ಏನ್ ಮಾಡ್ಯಾರ, 400 ಹೇಳಿದ್ದಾರೆ ಸ್ನೇಹಿತರೆ, 400 ಹೇಳಿದ್ದಾರೆ. ಆಮೇಲೆ ನೆಕ್ಸ್ಟ್ Okay, next at Deepappa Mathapati. Deepa Mathapati ನೋಡಿ, ದೀಪಾ ಮಠಪತಿ ಅವ್ರು ಎಷ್ಟು ಹೇಳಿದಾರ? 700 ಹೇಳಿದಾರೆ ಸ್ನೇಹಿತರೆ. 700 ಅಂದ್ರೆ ಆಚೆ ಕಡೆಯಿಂದ ಸನೇಕಿದ, ಈಚೆ ಕಡೆಯಿಂದ ಸನೇಕ ಅದು. ಈಗ ಆಚೆ ಕಡೆಯಿಂದ ಹೈ ರೇಟ್ನಿಂದ ಲೋ ರೇಟಿಗೆ ಸನೇಕಿದ. ಗುಡ್ ನಂಬರ್ ದೀಪಾ ಅವ್ರದ್ದು, ಅಡ್ಡಿಲ್ಲ, good number. Next, okay, next ತಡ್ರಿ. ನೆಕ್ಸ್ಟ್ ಹೇಳಿದಾರ ಆಟ್ ಲತಾ ಬೋರ್ಕರ್ 2122. ಲತಾ ಬೋರ್ಕರ್ ಮೇಡಮ್ ಅವರು ಎಷ್ಟು ಹೇಳ್ಯಾರ ಅಂದ್ರೆ 2122 ಅವ್ರದ್ದಪ್ಪ ಇತರ ನಂಬರ್. ಅವ್ರು 799 ಹೇಳ್ಯಾರ. ಆ ಕಡ್ಸಿಂದ ಸ್ವಲ್ಪ ಸನೇಕ್ ಬರಕ್ ಟ್ರೈ ಮಾಡ್ಯಾರ. ಅವ್ರು ಗುಡ್ ನಂಬರ್ 799 ನೋಡ್ರಿ, ಗುಡ್ ನಂಬರ್ ಸ್ನೇಹಿತರೆ. ನಾ ಫ್ರಂಟ್ ಕ್ಯಾಮ್ರಾಲೇ ವಿಡಿಯೋ ಮಾಡತ್ತೀನಿ ಸ್ನೇಹಿತರೆ, ಅದಕ್ಕೆ ಉಲ್ಟಾ ಕಾಣ್ಬೋದು ಅಕ್ಷರ ನಿಮಗೆ. ಓಕೆ, ನೆಕ್ಸ್ಟ್ ಮತ್ತೆ ಅಲ್ಲಿ ಬಂದೆಪ್ಪ ನಾ ಈಗ. ಈಗ ಆಟ್ ದೀಪಾ ಮಠಪತಿ ಮತ್ತೊಂದು ಬಾರಿಗೆ 700 ಹೇಳ್ಯಾರ. ಗುಡ್ ನಂಬರ್ 700, ಅಗ್ದಿ ಸನೇಕ. ನೆಕ್ಸ್ಟ್ ಟೆಕ್ ಟೀಚ್ ಇನ್ ಕನ್ನಡ ಮತ್ತೊಂದು ಬಾರಿಗೆ 650 ಹೇಳ್ಯಾರ ಸ್ನೇಹಿತರೆ. 650 ರೂಪಾಯಿ ಹೇಳ್ಯಾರ. ಆಮೇಲೆ ನೆಕ್ಸ್ಟ್ ಆಟ್ ಸುಕುಮ್ ಏನಪ್ಪ ಇದು ಸಕ್ಕಮ್ಮ JW9C 850ರಿಂದ 950 ಅಂತ ಹೇಳ್ಯಾರ ಸ್ನೇಹಿತರೆ. Okay, next at Surabhi Raju SWS5FG ಅಂತ ಹೇಳೈತಿ, 500 ರೂಪಾಯಿ ಹೇಳಿದಾರೆ ಸ್ನೇಹಿತರೆ. ಅದು ಅಡ್ಡಿಲ್ಲ, ಗುಡ್ ನಂಬರ್ 500 ಸನೇಕ. ಆಮೇಲೆ ನೆಕ್ಸ್ಟು at Swathi MH 2852, at Swathi MH 2852 ಎಷ್ಟು ಹೇಳ್ಯಾರ ಹೇಳ್ರಿ, ಎಷ್ಟು ಹೇಳ್ಯಾರ ಹೇಳ್ರಿ ಕರೆಕ್ಟಾಗಿ, ಎಷ್ಟು ಹೇಳ್ಯಾರ ಹೇಳ್ರಿ ಸ್ನೇಹಿತರೆ? 680, ಎಕ್ಸಾಕ್ಟ್ 680 ಹೇಳಿದಾರ, ನೆನಪಿರ್ಲಿ 680. ಆಮೇಲೆ ಎಟ್ ಮಹಾದೇವ್ ಅಂತ ಹೇಳಿ ಒಬ್ರು ಕಳ್ಸ್ಯಾರ, ಅವರು 100 ಹೇಳಿದಾರೆ ಸ್ನೇಹಿತರ, 100. ಆಮೇಲೆ ನೆಕ್ಸ್ಟ್ ಆಮೇಲೆ ನೆಕ್ಸ್ಟ್ ನೋಡ್ರಿ ಸ್ನೇಹಿತರೆ, ಇನ್ನಿಬ್ರು ಒಬ್ರು ಉಳಿದಾರ. ವಿನಯ್ ಕುಮಾರ್ ಅಂತ ಯಾವ್ದಾರ, ಅವರು 750 ಹೇಳಿದಾರೆ ಸ್ನೇಹಿತರೆ, 750. ಆಮೇಲೆ tech teach in Kannada 750 final ಇದೆ, ಲಾಸ್ಟ್ ಕಮೆಂಟ್ ಬಂದಿತ್ತು ಸ್ನೇಹಿತರೆ, ಹೇಳಿದಾರೆ. ಇದ್ರಾಗ ಯಾರು ವಿನ್ನರ್ ಅಂತ ನಿಮಗೆ ಯಾರು ಕರೆಕ್ಟಾಗಿ ಗೆಸ್ ಮಾಡಿರ್ತಾರಲ್ಲ ಅವ್ರಿಗೆ ಗೊತ್ತಿರ್ತೈತಿ ಇದು ಯಾರ ಅಂತ ಹೇಳಿ. ಯಾರು ಇರ್ಬೋದು ಹೇಳ್ರಿ ನೋಡೋಣ. ಇದ್ರಾಗ ಸ್ವಾತಿ MH ಅಂತ ಐತಲ್ಲ, ಅವರು ಕಳ್ಸ್ಯಾರ ನೋಡ್ರಿ ಕಮೆಂಟ್. 680 ಆ ಸೀರೆ ರೇಟ್ ಸ್ನೇಹಿತರೆ, 680 ಎಕ್ಸಾಕ್ಟ್ ಹೇಳ್ಯಾರ, 1 ರೂಪಾಯಿ ಕಡಿಮೆ ಇಲ್ಲ, 1 ರೂಪಾಯಿ ಹೆಚ್ಚಿಲ್ಲ. 680, 680 ರೂಪಾಯಿ ಅದು ಸೀರೆ. ಮೇಡಮ್.